ಇಲ್ಲ, ನಾ ಅದೇ ಹೇಳ್ತಾ ಇದ್ದೀನಿ, ಮೀಟಿಂಗ್ ಮಾಡಿಸಿದ್ದೀವಿ, DC ಅವ್ರ ನೇತೃತ್ವದಲ್ಲಿ ಮೀಟಿಂಗ್ ಮಾಡಿಸಿ ಎಲ್ಲ ಕೂಡ ಅಪರ್ಚುನಿಟೀಸ್ ನಾವು ಮಾಡಿಕೊಟ್ಟಿವಿ. ಈಗೂ ಕೂಡ ಅವರು ಹೋರಾಟ ಬಂದ್ ಮಾಡಿ ಹೋರಾಟ ಮಾಡಬೇಕಾಗಿಲ್ಲ, ಸೂಕ್ತ ವೇದಿಕೆಗಳಿದೆ, ಅಲ್ಲಿ ಹೋರಾಟ ಮಾಡಿದರೆ ನಮ್ಮದೇನು ಅಭ್ಯಂತರ ಇಲ್ಲ. ಶಾಂತಿಯುತ ಅವ್ರು ಇದು ಮಾಡಲಿಕ್ಕೆ ಹೋರಾಟ ಮಾಡಲಿಕ್ಕೆ ನಮ್ಮದೇ ಈಗ ಮಠಕ್ಕೆ ಇವ್ರು ಹೋಗೋದು, ಅವ್ರು ಅಲ್ಲಿ ಅಪೋಸ್ ಮಾಡ್ತಾರೆ, ಯಾಕಂದ್ರೆ ಅವ್ರು ಹೇಳ್ತಾ ಇದ್ದಾರೆ ನಾವು ಸರಿ ಇದ್ದೀವಿ ಅಂತ. ಇವ್ರು ಮಠಕ್ಕೆ ಹೋದ್ರೆ ಅವರು ಅದನ್ನು ಅಪೋಸ್ ಮಾಡುವಂಥ ಚಾನ್ಸ್ ಇರ್ತದೆ. ಈಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕುಂತಿದ್ರು ನಾವೇನು ಬೇಡ ಅಂತ ಹೇಳಿಲ್ಲ. ಶಾಂತಿಯುತ ಹೋರಾಟಕ್ಕೆ ನಾವು ಯಾವಾಗೂ ತಡೆ ಮಾಡಿಲ್ಲ. ಈಗ ಮಠ ಒಂದು ಅವ್ರದ್ದು ಕಮಿಟಿ ಇದೆ, ಅವರು ನಮ್ಮದೆಲ್ಲ ಸರಿ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ, ಇವರು ಸರಿ ಇಲ್ಲ ಅಂತ ಅಲ್ಲಿ ಹೋದರೆ ಅಲ್ಲಿ ತಿಕ್ಕಾಟಾಗೋ ಸಾಧ್ಯತೆ ಇರ್ತದೆ, ಕಾನೂನು ಸುವ್ಯವಸ್ಥೆಗೆ ಭಂಗ ಬರೋ ಸಾಧ್ಯತೆ ಇರ್ತದೆ. ನಮ್ಮದು ಆ ದೃಷ್ಟಿಯಿಂದ ನಾವು ಇದು ಮಾಡ್ತಾಯಿದ್ವಿ. ನಾವು ಯಾರು ಪರ ಇಲ್ಲ, ಯಾರು ವಿರೋಧ ಇಲ್ಲ. ಯಾರು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಕೊಂಡು ಅವ್ರು ಯಾರು ಸರಿ ತಪ್ಪು ಅವರು ಸರಿ ಮಾಡ್ಕೊಳ್ಳೋಕೆ ನಮ್ಮದೇನು ಅಭ್ಯಂತರ ಇಲ್ಲ. But in the interest of law and order, ಯಾಕೆಂದರೆ ಇದು ಏನೋ ಎರಡು ಗುಂಪುಗಳಿದೆ. ಒಂದು ಮಠದಲ್ಲಿ ಅವರು ನಮ್ಮದೆಲ್ಲ ಸರಿ ಇದೆ ಅಂತ ಹೇಳ್ತಾರೆ, ಮತ್ತು ಅವರು ಅದನ್ನು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ, ಇವರು ಸರಿ ಇಲ್ಲ ಅಂತಾರೆ. ಇವರು ಅಲ್ಲಿ ಹೋಗುವಾಗ ಅವರು ಕೂಡ ಅದಕ್ಕೆ ಅಡೆತಡೆ ಮಾಡುವಂಥ ಸಾಧ್ಯತೆಗಳಿರ್ತವೆ. ಅದಕ್ಕೆ ಈ ನಿಷೇಧಾಜ್ಞೆ ಬರೀ ಒಂದು ಗುಂಪಿಗೆ ಅಂತಲ್ಲ, ಯಾರೇ ಕಾನೂನು ಕೈಗೆ ತೊಗೊಳ್ಳೋಕ್ಕೆ ಪ್ರಯತ್ನ ಮಾಡಿದರೂ ಕೂಡ ನಾವು ಅದರ ಮೇಲೆ ಕ್ರಮ ತಗೋಬೇಕಾಗ್ತದೆ. ಯಾವುದು ಶಾಂತಿಯುತ ಹೋರಾಟ ಮತ್ತು ಅವರು ಕಾನೂನಾತ್ಮಕ ಹೋರಾಟಕ್ಕೆ ನಮ್ಮದೇನೂ ಅಭ್ಯಂತರ ಇಲ್ಲ, ಮತ್ತು ನಾವು ಅದನ್ನು ಆ ಹಕ್ಕನ್ನು ಕಿತ್ಕೊಳ್ಳುವಂಥ ಪ್ರಶ್ನೆಯೂ ಇಲ್ಲ.
ಸತತ 2-3.
ಮಠದವ್ರು ಕೊಟ್ಟದ್ದು ನಾನು ನೋಡಿದ್ದೀನಿ. ಇನ್ಸ್ಪೈಟ್ ಆಫ್ that ಇದು ಇವರು ಬಂದ್ಗೆ ಕರೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಯಾಕೆಂದರೆ ಒಂದು ಗ್ರೂಪ್ ಬಂದ್ ಮಾಡ್ಲಿಕ್ಕೆ ಹೋಗೋದು, ಇನ್ನೊಂದು ಗ್ರೂಪ್ ಅದನ್ನು ಅಪೋಸ್ ಮಾಡೋದು ಎರಡು ಯಾವುದಕ್ಕೂ ಅವಕಾಶ ಇಲ್ಲ. ಕಂಪ್ಲೀಟ್ಲಿ ನಿಷೇಧಾಜ್ಞೆ. ಈ ವಿಷಯವಾಗಿ ಯಾರು ಯಾವುದು ಏನೂ ಮಾಡ್ತಕ್ಕದ್ದಲ್ಲ.
ಈ ಜಾತ್ರೆ ಇರತ್ತೆ ಸರ್, ಅದಕ್ಕೇನು ಸರ್
ಜಾತ್ರೆ ಇರುತ್ತೆ ಓನ್ಲಿ ಇದಕ್ಕೆ ಈ ವಿಷಯಕ್ಕೆ ಮಾತ್ರ ನಿಷೇಧಾಜ್ಞೆ.
ಅಲ್ಲಿ ಅವ್ರ ಯಥಾಸ್ಥಿತಿ ವ್ಯವಹಾರ.
ಹೌದು, ಅವರು ನಾ ಹೇಳ್ತಾ ಇದ್ದೀನಿ, ಇಡೀ ಪಟ್ಟಣದಲ್ಲಿ ದಿನನಿತ್ಯದ ಏನು ಚಟುವಟಿಕೆಗಳಿದೆ ಅದು ಯಾವುದಕ್ಕೂ ಕೂಡ ಏನೂ ಬಾಧಕ ಇರುವುದಿಲ್ಲ. ಈ ವಿಷಯವಾಗಿ ಯಾರ ಪರ ಆಗಲಿ ಯಾರ ವಿರೋಧವಾಗಲಿ ಏನಾದರೂ ಮಾಡ್ಲಿಕ್ಕೆ ಹೋದರೆ ಅವ್ರ ಮೇಲೆ ನಾವು ಕ್ರಮ ತಗೋತೀವಿ.
ಇವರು ಒತ್ತಾಯಪೂರ್ವಕವಾಗಿ ಈ ಥರದ್ದು ಏನಾದ್ರು.
ಒತ್ತಾಯಪೂರ್ವಕವಾಗಿ ಬಂದ್ ಮಾಡೋಕೆ ಹೋದರೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡ್ತೀವಿ ಮತ್ತು ಕಠಿಣ ಕಾನೂನು ಕ್ರಮ ತಗೋತೀವಿ. ಅದರಲ್ಲೇನು ಎರಡನೇ ಮಾತಿಲ್ಲ. ನಾವು ಕಾನೂನು ಪ್ರಕಾರ ಅವರು ಹೋರಾಟ ಮಾಡ್ಕೊಳ್ಳಿಕ್ಕೆ ಏನು ಅಭ್ಯಂತರ ಇಲ್ಲ. ಬಟ್ ಯಾರಿಗಾದ್ರೂ ಒತ್ತಾಯಪೂರ್ವಕವಾಗಿ ಬಂದ್ ಮಾಡೋದು ಮತ್ತೇನಾದರೂ ಕಾನೂನು ಕೈಗೆ ತಗೊಳ್ಳುವಂಥ ಕ್ರಮ ಮಾಡಿದರೆ ಅದನ್ನು ಅತ್ಯಂತ ಕಠಿಣವಾಗಿ ನಾವು ಡೀಲ್ ಮಾಡಬೇಕಾಗ್ತದೆ.